Hi friends, good morning friends. ಇವತ್ತು ಬೆಳಗ್ಗೆನೇ ಸ್ಟಿಚಿಂಗ್ ಮಾಡೋಣ ಅಂತ ಬಂದಿದ್ದೀನಿ ನೋಡಿ. ಇದು ಮೊನ್ನೆ ಅರ್ಧ ಬ್ಲೌಸ್ ಸ್ಟಿಚಿಂಗ್ ಮಾಡೋಗಿದ್ದೆ, ಮತ್ತು ಬೆಳಗ್ಗೆ ಬಂದು ಇದು ಅರ್ಧ ಕಂಪ್ಲೀಟ್ ಮಾಡಿದ್ದೀನಿ, ಮತ್ತು ಇನ್ನೊಂದು ಬ್ಲೌಸು ಅರ್ಧ ಸ್ಟಿಚ್ ಮಾಡಿದ್ದೀನಿ. ಸ್ಲೀವ್ ಡಿಸೈನ್ ನೋಡಿ, ಈ ಥರ ಬಫ್ ಸ್ಲೀವ್ ಬರುತ್ತೆ. ಬ್ಯಾಕ್ ಬಂದು ಈ ಥರ ಬೋಟ್ ನೆಕ್ ಇಟ್ಟಿದ್ದೀನಿ ನೋಡಿ. ಸ್ಲೀವ್ಗೆ ಈ ಥರ ಡಿಸೈನ್ ಬಂದಿದೆ ನೋಡಿ. ಅದಕ್ಕೆ ಇಲ್ಲಿ ಸಿಂಪಲಾಗಿ ಒಂದು ಚಿಕ್ಕದಾಗಿ ಒಂದು ಫ್ರಿಲ್ ಇಟ್ಟರೆ ಈ ಥರ ಪಫು ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಈ ಥರ ಪಫ್ ಇಟ್ಟಿದ್ದೀನಿ ಫ್ರೆಂಡ್ಸ್. ಹಾಗೆಯೇ ಈಗ ನವರಾತ್ರಿಯ ಎರಡನೇ ದಿನ ಇವತ್ತು. ಅದಕ್ಕೆ ಸಂಜೆ ಹೊತ್ತು ದೇವಸ್ಥಾನಕ್ಕೆ ಹೋಗ್ಬೇಕಲ್ವ, ಅದಕ್ಕೆ ಬೆಳಗ್ಗೆನೇ ಬಂದು ಒಂದು ಎರಡು ಬ್ಲೌಸ್ ಆದರೂ ಸ್ಟಿಚ್ ಮಾಡೋಣ ಇವತ್ತು ಅಂದ್ಬಿಟ್ಟು ಬಂದಿದ್ದೀನಿ. ಒಂದು ಬ್ಲೌಸ್ ಕಂಪ್ಲೀಟ್ ಆಯಿತು, ಇನ್ನೊಂದು ಅರ್ಧ ಆಗಿದೆ. ಇನ್ನು ಅದನ್ನು ಕಂಪ್ಲೀಟ್ ಮಾಡಿದೆ, ಮತ್ತು ಮಧ್ಯಾಹ್ನ ಒಂದು ಸ್ಟಿಚ್ ಮಾಡಬೇಕು. ಅದಕ್ಕೆ ಸ್ವಲ್ಪ ಬೇಗನೆ ಬಂದಿದ್ದೀನಿ ಫ್ರೆಂಡ್ಸ್. ಬನ್ನಿ, ಇವತ್ತಿನ ದಿನ ಹೇಗೆಲ್ಲ ಇರುತ್ತೆ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ, ಈ ಬ್ಲೌಸು ಅರ್ಧ ಸ್ಟಿಚ್ ಮಾಡಿದ್ನಲ್ಲ, ಬಂದು ಈಗ ಕಂಪ್ಲೀಟ್ ಮಾಡಿದೆ ಇದನ್ನು. ಈಗ ಇದಕ್ಕೆ ಪೈಪಿಂಗ್ ಕೊಡಬೇಕು. ತುಂಬ ಜನ ಕೇಳ್ತಾ ಇದ್ರಲ್ಲ ಪೈಪಿಂಗ್ ಮಾಡೋದು ಹೇಗೆ ಅಂತ. ತುಂಬ ಈಸಿಯಾಗಿ ಮಾಡ್ಬೋದು, ಬನ್ನಿ ತೋರಿಸ್ತೀನಿ. ಅಂದರೆ ನಾರ್ಮಲ್ ಪೈಪಿಂಗು, ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ಈ ಥರ ಕ್ಲಾತ್ನ ಕ್ರಾಸ್ ಪೀಸಲ್ಲಿ ಕಟ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಇದ್ದರೆ ಸ್ಟ್ರೈಟ್ ಪೀಸು ಈ ರೀತಿ ಇಟ್ಕೊಂಡು ಕ್ರಾಸ್ ಪೀಸಲ್ಲಿ ಕಟ್ ಮಾಡ್ಕೋಬೇಕು. ನೋಡಿ, ಈ ಥರ ಕಟ್ ಮಾಡಿದ್ರೆ ಕ್ರಾಸ್ ಪೀಸ್ ಬರುತ್ತೆ. ಅದೇ ನಾವು ಈ ರೀತಿ ಇಟ್ಕೊಂಡೆ ಕ್ಲಾತು, ಇದು ಸ್ಟ್ರೈಟು. ನೋಡಿ, ಕ್ಲಾತು ಕ್ರಾಸ್ ಅಂದರೆ ಈ ರೀತಿ ಸ್ಪ್ರೆಡ್ ಆಗುತ್ತೆ, ಕಾಣಿಸ್ತಾ ಇದೆಯಲ್ವಾ? ನೋಡಿ, ಈ ರೀತಿ ಸ್ಪ್ರೆಡ್ ಆಗುತ್ತೆ, ಅಂದರೆ ಕ್ಲಾತು ಹಿಗ್ಗುತ್ತೆ. ನೋಡಿ ಈ ಥರ. ನೋಡಿ, ಈಗ ಇದು ಸ್ಟ್ರೈಟ್ ಅಲ್ವಾ? ನೋಡಿ, ಇದು ಕ್ಲಾತು ಹಿಗ್ಗಲ್ಲ, ಸ್ಟ್ರೈಟಾಗೇ ಇರುತ್ತೆ. ಹಾಗೇನೆ ಈ ಥರ ಕ್ರಾಸ್ ಪೀಸ್ನ ಒನ್ ಇಂಚಷ್ಟು ಕಟ್ ಮಾಡ್ಕೋಬೇಕು. ನೋಡಿ, ಈ ಥರ ಕ್ರಾಸ್ ಪೀಸ್ ಕಟ್ ಮಾಡ್ಕೊಂಡಾದ್ಮೇಲೆ ಇದನ್ನು ಜಾಯಿನ್ ಮಾಡ್ಕೋಬೇಕು. ಉಲ್ಟಾ ಸೀದಾ ನೋಡಿಕೊಂಡು ಇದನ್ನು ಜಾಯಿನ್ ಮಾಡ್ಕೋಬೇಕು. ನೋಡಿ, ಇದು ಸೀದಾ ಸೀದಾ ಮೇಲೆ ಇಟ್ಬಿಟ್ಟು ಈ ರೀತಿ ಇಲ್ಲಿ ಒಂದು ಅರ್ಧ ಇಂಚಷ್ಟು ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಈ ಥರ ಎಲ್ಲ ಪೀಸ್ನನ್ನು ಜಾಯಿನ್ ಮಾಡ್ಕೋಬೇಕು. ಈಗ ಈ ಥರ ಜಾಯಿನ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಅರ್ಧ ಇಂಚಷ್ಟು ಈ ರೀತಿ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು.
ನೋಡಿ, ಈ ಥರ ಸ್ಟಿಚಿಂಗ್ ಮಾಡ್ಕೊಂಡಾದಮೇಲೆ ಅರ್ಧ ಇಂಚು ನೋಡಿ ಈ ರೀತಿ ಬರುತ್ತೆ. ಈಗ ಇದನ್ನು ಹೇಗೆ ಸ್ಟಿಚ್ ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ಈ ಪೀಸ್ನ ಇಲ್ಲಿ ಸ್ಟಿಚ್ ಮಾಡ್ಕೊಂಡಿದ್ದೀವಲ್ಲ, ಇದನ್ನು ಈ ರೀತಿ ಇಟ್ಕೋಬೇಕು. ಸೀದಾ ಮೇಲೆ ಈ ಪೀಸ್ನ ಇಟ್ಕೊಂಡು ಇಲ್ಲಿ ಸ್ಟಾರ್ಟಿಂಗಲ್ಲಿ ಒಂದು ಅರ್ಧ ಇಂಚು ಈ ಥರ ಒಳಗಡೆಗೆ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡಿಕೊಂಡು ಇಲ್ಲಿ ಒಂದು ಅರ್ಧ ಇಂಚಷ್ಟು ಸ್ಟಿಚ್ ಮಾಡ್ಕೊತಾ ಹೋಗಬೇಕು. ನೆಕ್ ಪೀಸ್ ಜಾಯಿನ್ ಮಾಡಬೇಕಾದ್ರೆ ಇದೇನಿದೆ, ನಾವು ಶೋಲ್ಡರ್ ಜಾಯಿನ್ ಮಾಡಿರ್ತೀವಲ್ಲ, ಅದು ಬ್ಯಾಕ್ ಸೈಡ್ ಬರೋ ಥರನೇ ಸ್ಟಿಚ್ ಮಾಡ್ಕೋಬೇಕು. ಇದು ನೋಡ್ಕೋಬೇಕು, ಬ್ಯಾಕ್ ಸೈಡೇ ಬರಬೇಕು. ಈಗ ಇಷ್ಟಾದಮೇಲೆ ಈ ಕೊನೆಯಲ್ಲಿ ಕೂಡ ಈಗ ಎಕ್ಸ್ಟ್ರಾ ಪೀಸ್ನ ಕಟ್ ಮಾಡ್ಕೊಂಡ್ಬಿಡೋಣ. ಕಟ್ ಮಾಡ್ಕೊಂಬಿಟ್ಟು ಇಲ್ಲಿ ಒಂದು ಅರ್ಧ ಇಂಚು ಎಕ್ಸ್ಟ್ರಾ ಕಟ್ ಮಾಡ್ಕೊಂಡಿರ್ಬೇಕು ಇದಕ್ಕಿಂತ. ಇದನ್ನು ಈ ರೀತಿ ಒಳಗಡೆಗೆ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡಿಕೊಂಡು ಈ ಥರ ಸ್ಟಿಚ್ ಮಾಡ್ಕೋಬೇಕು. ಈಗ ಈ ಪೀಸ್ನ ಜಾಯಿನ್ ಮಾಡ್ಕೊಂಡಾದಮೇಲೆ ನೋಡಿ ಈ ರೀತಿ ಬರುತ್ತಲ್ವ, ಇದನ್ನು ಈ ರೀತಿ ಫೋಲ್ಡ್ ಮಾಡಿಕೊಂಡು ನೋಡಿ ಈ ಥರ ಫೋಲ್ಡ್ ಮಾಡಿಕೊಂಡು ಈ ಥರ ಪೈಪಿಂಗ್ ನಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ನೋಡಿಕೊಂಡು ಈ ಥರ ಮಾಡ್ಕೋಬೋದು. ನೋಡಿ ನಾವು ಸ್ಟಿಚ್ ನೋಡಿ ನಾವು ಸ್ಟಿಚ್ ಹಾಕಬೇಕಾದ್ರೆ ಈ ಎರಡು ಪೀಸು ಜಾಯಿನ್ ಮಾಡಿರ್ತೀವಲ್ಲ, ಈ ಮಧ್ಯಕ್ಕೇ ಸ್ಟಿಚ್ ಬೀಳಬೇಕು, ಆ ರೀತಿ ಸ್ಟಿಚ್ ಮಾಡ್ಕೋಬೇಕು. ಫ್ರೆಂಡ್ಸ್ ನೋಡಿ, ಈಗ ಈ ಬ್ಲೌಸ್ ಕಂಪ್ಲೀಟ್ ಆಯಿತು. ನೋಡಿ ಪೈಪಿಂಗು ಈ ಥರ ಕೊಟ್ಟಿದ್ದೀನಿ. ಎಷ್ಟು ಬೇಗ ಆಗುತ್ತೆ ಗೊತ್ತಾ? ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಪೈಪಿಂಗ್ ಅಂತ. ಇದು ಕಾಟನ್ ಕ್ಲಾತ್ ಆಗಿರೋದ್ರಿಂದ ನೀಟಾಗಿ ಬಂದಿದೆ. ಆದರೆ ಒಂದು ಶಿಫಾನು ಈ ಥರದಕ್ಕೆಲ್ಲನೂ ಪೈಪಿಂಗ್ ಅಷ್ಟು ಚೆನ್ನಾಗಿ ಬರಲ್ಲ, ಅದಕ್ಕೆಲ್ಲ ಹೆಮ್ಮಿಂಗ್ ಮಾಡೋದೇ ಒಳ್ಳೆಯದು ಅನ್ಕೋತೀನಿ. ನೋಡಿ, ನಾವು ಪೈಪಿಂಗ್ ಕೊಡಬೇಕಾದ್ರೆ ಕ್ಲಾತ್ ಕೂಡ ಚೆನ್ನಾಗಿದ್ರೇ ಪೈಪಿಂಗ್ ಕೊಡೋದು, ಪೈಪಿಂಗ್ ಕೂಡ ನೀಟಾಗಿ ಬರೋದು. ಶಿಫಾನ್ ಕ್ಲಾತು ತುಂಬ ಸಾಫ್ಟಾಗಿರುತ್ತೆ, ಜಾರ್ಕೊಂಡು ಹೋಗ್ತಾ ಇರುತ್ತೆ. ಮತ್ತು ನಾವು ಕಟ್ ಮಾಡಬೇಕಾದ್ರೂ ಅಷ್ಟೇ, ಒಂದು ಕಡೆ ಕಟ್ ಮಾಡಿದ್ರೆ ಅದು ಇನ್ನೊಂದು ಕಡೆ ಹೋಗುತ್ತೆ. ಅದಕ್ಕೆಲ್ಲ ನಾನು ಬೇರೆ ಕ್ಲಾತ್ ತೊಗೊಂಡು ಪೈಪಿಂಗ್ ಕೊಟ್ಟರೆ ಚೆನ್ನಾಗಿ ಬರುತ್ತೆ. ಫ್ರೆಂಡ್ಸ್ ನೋಡಿ ಪೈಪಿಂಗ್ ಎಷ್ಟು ಚೆನ್ನಾಗಿ ಬಂದಿದೆ. ತುಂಬ ಈಸಿಯಾಗಿ ಕೊಡ್ಬೋದು. ತುಂಬ ಜನ ಹೊಸ್ದಾಗಿ ಕಲಿಯೋರಿಗೆ ಪೈಪಿಂಗ್ ಮಾಡೋದು ಕಷ್ಟ ಅಂದ್ಬಿಟ್ಟು ಪೈಪಿಂಗ್ ಒದೆಯೋದೇ ಇಲ್ಲ. ನನ್ನ ಹತ್ರ ತುಂಬ ಜನ ಕಲ್ತ್ಕೊಂಡಲ್ಲ, ಅವರು ಕೂಡ ಹಂಗೆ ಮಾಡ್ತಾಯಿದ್ರು. ಪೈಪಿಂಗ್ ಮಾಡೋದು ಕಷ್ಟ ಅಂದ್ಬಿಟ್ಟು ಬೇಡ ನಾನು ಉಲ್ಟಾ ಹಾಕ್ತೀನಿ, ಎಮ್ಮಿಂಗ್ ಮಾಡ್ತೀನಿ ಅಂತ ತುಂಬ ಜನ ಹೇಳೋರು. ಆದರೆ ಕಲಿಯೋದು ಯಾವಾಗ ಅಂದ್ಬಿಟ್ಟು ನಾನು ನಿಧಾನ ಆದರೂ ಪರವಾಗಿಲ್ಲ, ಮತ್ತು ಚೆನ್ನಾಗಿ ಬಂದಿಲ್ಲ ಅಂದ್ರೂ ಇನ್ನೊಂದು ಸರಿ ಅದನ್ನು ಬಿಚ್ಚಿ ಮತ್ತೆ ಮಾಡಿ ಚೆನ್ನಾಗಿ ಬರುತ್ತೆ. ಒಂದು ಸರಿ ಎರಡು ಸರಿ ಬರೋಲ್ಲ, ಮೂರನೇ ಸರಿ ಬಂದೇ ಬರುತ್ತಲ್ವ. ಅದಕ್ಕೆ ಈ ಥರ ನೋಡಿ, ಈ ಥರ ಮಾಡ್ಬೋದು. ಟ್ರೈ ಮಾಡ್ತಾಯಿದ್ರೆ ನಾವೆಷ್ಟು ಟ್ರೈ ಮಾಡ್ತೀವೋ ಅಷ್ಟು ಬಂದೇ ಬರುತ್ತೆ ಫ್ರೆಂಡ್ಸ್. ಹಾಗೆ ಇನ್ಮೇಲೆ ನನ್ನ ಪ್ರತಿದಿನದ ವೀಡಿಯೋಸ್ನಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಸ್ಟಿಚಿಂಗ್ ಬಗ್ಗೆನೂ ಹೇಳೋಣ ಅಂದ್ಕೊಂಡಿದ್ದೀನಿ. ಯಾಕಂದರೆ ತುಂಬ ದಿನ ಆಗೋಯಿತು ಸ್ಟಿಚಿಂಗ್ ಬಗ್ಗೆ ಏನು ಬ್ಲೌಸ್ ಕಟ್ಟಿಂಗ್ದು ವೀಡಿಯೋಸ್ ಎಲ್ಲ ಏನೂ ಮಾಡಲೇ ಇಲ್ಲ. ಯಾಕಂದರೆ ಏನೋ ಗೊತ್ತಿಲ್ಲ, ಬ್ಲೌಸ್ ಕಟ್ಟಿಂಗ್ದು ಸ್ಟಿಚಿಂಗ್ದು ವೀಡಿಯೋಸು ಮಾಡ್ಬೋದು, ಆದರೆ ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ತುಂಬಾ ಟೈಮ್ ಹಿಡಿಯುತ್ತೆ. ನನಗೆ ಇವಾಗಿರೋ ಇದರಲ್ಲಂತೂ ತುಂಬ ಆಗ ಆಗ್ತಾನೇ ಇಲ್ಲ. ಅದಕ್ಕೆ ಒಂದೊಂದು ಸರಿ ವಾಯ್ಸ್ ಕೊಡಬೇಕಾಗುತ್ತೆ, ಬ್ಯಾಕ್ಗ್ರೌಂಡ್ ಸೌಂಡ್ ತುಂಬಾ ಬರುತ್ತೆ ನಮ್ಮ ಏರಿಯಾದಲ್ಲಂತೂ. ಸ್ಟಿಚಿಂಗ್ ವಿಡಿಯೋಸ್ಗೆಲ್ಲನೂ ಆ ಥರ ಚೆನ್ನಾಗಿರಲ್ವಲ್ಲ ನೋಡಿ, ಸೌಂಡ್ ನೋಡಿ ಹೇಗೆ ಬರುತ್ತೆ ಅಂತ. ಯಾರಾದರೂ ಒಬ್ಬರು ಆಚೆ ಮಾತಾಡಿದ್ರೆ ಸಾಕು, ತುಂಬ ಸೌಂಡ್ ಕೇಳಿಸುತ್ತೆ. ನಾನು ಸ್ಟಿಚಿಂಗ್ದು ವೀಡಿಯೋಸ್ ಎಲ್ಲನೂ ಮಾಡಿದ್ದೀನಿ ಆಲ್ರೆಡಿ. ನಿಮಗೆ ಏನಾದರೂ ಬ್ಲೌಸ್ ಕಟ್ಟಿಂಗ್ದು, ಡ್ರೆಸ್ದು, ಫ್ರಾಕ್ದು ಈ ಥರ ಸ್ಟಿಚಿಂಗ್ದು ಏನಾದರೂ ವೀಡಿಯೋಸ್ ಬೇಕು ಅಂದರೆ ನಾನು ಪ್ಲೇಲಿಸ್ಟಲ್ಲಿ ಹಾಕಿರ್ತೀನಿ, ಅದನ್ನು ಅದರಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ. ಪ್ರತಿಯೊಂದು ವೀಡಿಯೋಸ್ ಕೂಡ ಇದೆ. ಅಕಸ್ಮಾತ್ ಬೇಕು ಅಂತ ಏನಾದರೂ ಅಂದರೆ ನೀವೇನಾದರೂ ಕೇಳಿದ್ರೆ ನಾನು ವೀಡಿಯೋ ಮಾಡ್ತೀನಿ ಬ್ಲೌಸ್ ಕಟ್ಟಿಂಗ್ದು ಯಾವ ಥರ. ಹಾಗೆ ಉಷಾ ಫೋರ್ ಫಿಫ್ಟಿ ಇದು ಕೂಡ ಡೆಮೋ ವೀಡಿಯೋಸ್ ಎಲ್ಲ ಪ್ರತಿಯೊಂದು ಇದೆ, ಅದರಲ್ಲಿ ಹೋಗಿ ನೋಡಿ. ಇನ್ನೂ ತ್ರಿಬಲ್ ಆರ್ ಮಿಷಿನ್ದು ನಾನು ವೀಡಿಯೋಸ್ ಮಾಡಿಲ್ಲ, ಮಾಡೋಣ ಅಂದ್ಕೊಂಡಿದ್ದೀನಿ, ನೋಡೋಣ. ಫ್ರೆಂಡ್ಸ್, ನನ್ನ ಪ್ರತಿಯೊಂದು ಲಾಗಲ್ಲಿ ಇನ್ಮೇಲೆ ಏನಾದರೂ ಒಂದು ಸ್ಟಿಚಿಂಗ್ ಬಗ್ಗೆ ಹೇಳೋಣ ಅಂದ್ಕೊಂಡಿದ್ದೀನಿ. ನೀವೇನಾದರೂ ನಿಮಗೇನಾದರೂ ಬೇಕು ಅಂದರೆ ಕಮೆಂಟ್ ಮಾಡಿ. ಬ್ಲೌಸ್ ಕಟ್ಟಿಂಗು, ಸ್ಟಿಚಿಂಗು ಮತ್ತು ಸ್ಲೀವ್ದು ಈ ಥರ ಎಲ್ಲ ಮಾಡಿದ್ದೀನಿ ಆಲ್ರೆಡಿ. ನಿಮಗೇನಾದರೂ ಬೇಕು ಅಂದರೆ ಕಮೆಂಟ್ ಮಾಡಿ, ತೋರಿಸೋಣ ಅಂದ್ಕೊಂಡಿದ್ದೀನಿ. ಅಂದರೆ ಬ್ಲೌಸ್ದೆಲ್ಲನೂ ನಾನು ಪ್ರತಿದಿನ ಒಂದು ಸ್ವಲ್ಪ ಸ್ವಲ್ಪನೇ ತೋರಿಸ್ತೀನಿ. ಯಾಕಂದರೆ ಒಂದೇ ಬ್ಲಾಗಲ್ಲಿ ಪ್ರ ಫುಲ್ ಪೂರ್ತಿಯಾಗಿ ತೋರಿಸಿದ್ರೆ ನಿಮಗೂ ಅರ್ಥ ಆಗಲ್ಲ ಅನ್ಕೋತೀನಿ. ಅದಕ್ಕೆ ಏನಾದರೂ ಕಲಿಬೇಕು ಅಂದರೆ ಸ್ವಲ್ಪ ಸ್ವಲ್ಪ ತೋರಿಸ್ಕೊಡೋಣ ಅಂದ್ಕೊಂಡಿದ್ದೀನಿ. ಆಲ್ರೆಡಿ ಸ್ಟಿಚಿಂಗ್ ಮಾಡೋರ್ಗಾದರೆ ಈಸಿಯಾಗಿರುತ್ತೆ. ಫಸ್ಟಿಂದ ಕಲಿಬೇಕು ಅನ್ನೋರು ಪೂರ್ತಿಯಾಗಿರುವಂಥ ವೀಡಿಯೋಸ್ ನೋಡಿ, ಪ್ಲೇಲಿಸ್ಟಲ್ಲಿ ಹೋಗಿ ಚೆಕ್ ಮಾಡಿ, ಪ್ರತಿಯೊಂದು ವೀಡಿಯೋಸ್ ಕೂಡ ಇದೆ ಅದರಲ್ಲಿ. ಹಾಗೆ ಪ್ಲೇಲಿಸ್ಟ್ ಹೇಗೆ ಚೆಕ್ ಮಾಡೋದು ಅಂದ್ಬಿಟ್ಟು ಕೂಡ ನಾನು ವೀಡಿಯೋ ಮಾಡಿದ್ದೀನಿ, ಅದರಲ್ಲಿ ಹೋಗಿ ನೋಡಿ ಹೇಗೆ ವೀಡಿಯೋ ಚೆಕ್ ಮಾಡೋದು ಅಂತಲೂ ನಿಮಗೆ ಗೊತ್ತಾಗುತ್ತೆ.
ಅಯ್ಯೋ.
ಫ್ರೆಂಡ್ಸ್, ಈಗ ದೇವಸ್ಥಾನ ಹೋಗೋಣ ಅಂತ ರೆಡಿ ಆಗಿದ್ದೀವಿ. ಇವತ್ತು ನವರಾತ್ರಿಯ ಎರಡನೇ ದಿನ. ಇವತ್ತು ಬ್ರಹ್ಮಚಾರಿಣಿಯನ್ನು ಪೂಜೆ ಮಾಡ್ತಾರೆ. ನಮ್ಮ ಮನೆಯಲ್ಲೂ ಪೂಜೆ ಎಲ್ಲ ಆಯಿತು. ಹಾಗೆ ನಮ್ಮ ಮಂಜಕ್ಕ ಬಂದಿದ್ದಾರೆ. ಮಂಜಕ್ಕಗೆ ನಾಚಿಕೆ. ನಮ್ಮ ಪೂಜಾ ರೆಡ್ ಕಲರ್ ಡ್ರೆಸ್ ಹಾಕೋ ಅಂದರೆ ಇವಾಗ
ಅಂದ್ರೆ ರೆಡ್ ಕಲರ್ ಡ್ರೆಸ್ ಇಲ್ಲ.
ಐತೆ, ಅವಳಿಗೆ ಆಗ್ತಾ ಇಲ್ವಂತೆ. ಫಸ್ಟೇ ನೋಡ್ಕೋಬೇಕಾಗಿತ್ತು. ಫ್ರೆಂಡ್ಸ್ ನೋಡಿ, ನಾವು ಸಿಂಪಲ್ಲಾಗಿ ರಂಗೋಲಿ ಹಾಕಿದ್ದೀನಿ ಇವತ್ತು.
ರೆಡ್ ಕಲರ್ದು ಇನ್ನೊಂದು ಫ್ರಾಕ್ ಐತಲ್ಲ, ಹೋಗಿ ಅದು ಹಾಕೋಗು. ರೆಡ್ ಹಾಕ್ಕೊಬೇಕು.
Pink colour pant, red colour pant ಯಾವ್ದ್ರಲ್ಲೂ ಹಾಕಿ. ಸರಿ ಬಿಡು, ಅದೇ ಹಾಕು.
ಹ್ಞೂ ರೆಡ್ ಕಲರ್ ಇದ್ಕೊಂಡು ಎರಡು ಫ್ರಾಕ್ ಐತೆ, ಎರಡು ಫ್ರಾಕ್ ಐತೆ, ಇದ್ಕೊಂಡು ಹಾಕ್ಕೊಳಲ್ಲ ಅಂತಾಳೆ.
ನಂಗೆಲ್ಲ ಎರಡೆರಡು ಕೆಲಸ ಹೇಳು ನೀನು.
ಹ್ಞೂ ಸರಿ, ಹಾಕ್ಕೊಂಡು ಬಾ. ಫ್ರೆಂಡ್ಸ್, ಇವತ್ತು ನವರಾತ್ರಿಯ ಎರಡನೆಯ ದಿನ. ಇವತ್ತು ಬ್ರಹ್ಮಚಾರಿಣಿಯನ್ನು ಪೂಜೆ ಮಾಡ್ತಾರೆ. ಅದಕ್ಕೆ ಹಾಗೆ ಇವತ್ತಿನ ಬಣ್ಣ ಬಂದು ರೆಡ್ ಕಲರು, ಅದಕ್ಕೆ ನಾವು ರೆಡ್ ಕಲರ್ ಸ್ಯಾರಿ ಉಟ್ಕೊಂಡಿದ್ದೀವಿ. ಹಾಗೆ ಇವತ್ತು ದೇವಸ್ಥಾನದಲ್ಲಿ ಕುಂಕುಮದ ಅಲಂಕಾರ ಇರುತ್ತೆ ಇವತ್ತು. ಹಾಗೆ ಇವತ್ತು ದೇವಸ್ಥಾನದಲ್ಲಿ ಎಲ್ಲರೂ ಕುಂಕುಮದ ಅಲಂಕಾರ ಮಾಡಿರ್ತಾರೆ, ಎಲ್ಲ ದೇವಸ್ಥಾನದಲ್ಲೂ ಅಷ್ಟೇ. ನಿನ್ನೆ ಅರಿಶಿಣದ ಅಲಂಕಾರ ಮಾಡಿದರು, ಇವತ್ತು ಕುಂಕುಮದ ಅಲಂಕಾರ ಮಾಡ್ತಾರೆ. ಫ್ರೆಂಡ್ಸ್ ಬನ್ನಿ, ಈಗ ದೇವಸ್ಥಾನಕ್ಕೆ ಹೋಗಿ ತೋರಿಸ್ತೀನಿ ಯಾವ್ಯಾವ ಥರ ಅಲಂಕಾರ ಮಾಡಿರ್ತಾರೆ ಅಂತ. ಹಾಗೆ ನಮ್ಮನೆಯಲ್ಲಿ ಸಿಂಪಲ್ಗೆ ಪೂಜೆ ಮಾಡಿದ್ದೀನಿ, ಹಾಗೆ ಒಂದು ರಂಗೋಲಿ ಹಾಕಿದ್ದೀನಿ, ಅದನ್ನು ನೋಡ್ಕೊಂಡು ಬಂದುಬಿಡಿ, ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ. ಫ್ರೆಂಡ್ಸ್ ನೋಡಿ, ನಮ್ಮ ಪೂಜಾ ಆಗಲೇ ಪಿಂಕ್ ಕಲರ್ ಡ್ರೆಸ್ ಹಾಕಿದ್ಲಿ, ಈಗ ರೆಡ್ ಕಲರ್ ಹಾಕಿದ್ದಾಳೆ. ಇದ್ಕೊಂಡು ಇಲ್ಲ ಇಲ್ಲ ಅಂತಾಳೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹ್ಞೂ
ಯಾವ ಕಾಲ ಹೋಗಿತ್ತದ ಈ ಡ್ರೆಸ್ ಹಾಕಿ.
ಅದಕ್ಕೆ ಮತ್ತೆ ಇವಾಗ ಹಾಕ್ಕೊಂಡ್ರೆ ಇನ್ನು ಯಾವಾಗ ಹಾಕ್ಕೊಳ್ಳೋದು, ಹಾಕ್ಕೋಬೇಕು. ಸರಿ ಆಯಿತಾ? ಓಕೆ ಫ್ರೆಂಡ್ಸ್, ಈಗ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಬನ್ನಿ ದೇವಸ್ಥಾನಕ್ಕೆ ಹೋಗೋಣ. ಫ್ರೆಂಡ್ಸ್, ಇದು ನಮ್ಮೂರಿನ ಹನುಮಾನ್ ದೇವಸ್ಥಾನ. ಇವತ್ತು ಆಂಜನೇಯಗೆ ಕುಂಕುಮದ ಅಲಂಕಾರ ಮಾಡಿದ್ದಾರೆ. ಇವತ್ತು ನವರಾತ್ರಿಯ ಎರಡನೇ ದಿನ ಪ್ರತಿಯೊಂದು ದೇವಸ್ಥಾನದಲ್ಲೂ ಕುಂಕುಮದ ಅಲಂಕಾರನೇ ಮಾಡಿರೋದು. ಫ್ರೆಂಡ್ಸ್, ಹಾಗೆ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಗಣೇಶನ ತಗೊಂಡು ಬರ್ತಾಯಿದ್ರು, ಅದೊಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದಾಳೆ ಪೂಜಾ. ಇದು ಕೃಷ್ಣ ದೇವಸ್ಥಾನ, ವೇಣುಗೋಪಾಲ ಸ್ವಾಮಿ ದೇವಸ್ಥಾನ. ನೋಡಿ, ಇಲ್ಲೂ ಕೂಡ ಕುಂಕುಮದ ಅಲಂಕಾರ ಮಾಡಿದ್ದಾರೆ. ಫ್ರೆಂಡ್ಸ್, ಹಾಗೆ ಗಣೇಶ ಹಬ್ಬ ಮುಗಿದ್ರೂ ಕೂಡ ಪ್ರತಿದಿನ ಒಂದೊಂದು ಗಣೇಶನ ತಗೊಂಡು ಬರ್ತಾನೆ ಇದ್ದಾರೆ. ನಮ್ಮೂರಲ್ಲಂತೂ ಎಷ್ಟು ಗಣೇಶನ ಇಡ್ತಾರೆ ಅಂದರೆ ಪ್ರತಿದಿನ ಒಂದೊಂದು ಗಣೇಶ ಮೆರವಣಿಗೆ ಬರ್ತಾನೆ ಇರುತ್ತೆ. ಹಬ್ಬ ಆದಮೇಲೆ ಜಾಸ್ತಿ. ಫ್ರೆಂಡ್ಸ್ ನೋಡಿ, ಈಗ ನಾವು ಸಪ್ಪಲಮ್ಮ ದೇವಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲೂ ಕೂಡ ತುಂಬಾ ಚೆನ್ನಾಗಿ ಮಾಡಿದರು ಅಲಂಕಾರ ನೋಡಿ. ಇದು ಸಪ್ಪಲಮ್ಮ ದೇವಿ ದೇವಸ್ಥಾನ. ಇಲ್ಲಿ ಕುಂಕುಮದ ಅಲಂಕಾರನೇ ಮಾಡಿದರು. ನೋಡಿ, ಅಮ್ಮ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಅಂತ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಈ ನವರಾತ್ರಿಗಳಲ್ಲಿ ಒಂಬತ್ತು ದಿನವೂ ಒಂದೊಂದು ಅಲಂಕಾರ ಇರುತ್ತೆ. ಈ ಅಲಂಕಾರ ನೋಡೋದಕ್ಕೇ ಎರಡು ಕಣ್ಣು ಸಾಲದು, ಆ ಥರ ಇರುತ್ತೆ. ತುಂಬಾ ಚೆನ್ನಾಗಿ ಅಲಂಕಾರ ಮಾಡ್ತಾರೆ ನೋಡಿ.
ಇದು ಮೆರವಣಿಗೆ ದೇವರು ಆಚೆ ಇಟ್ಟಿರ್ತಾರೆ. ಇದು ಮೆರವಣಿಗೆ ದೇವರು ನೋಡಿ, ಇದು ಸಪ್ಪಲಮ್ಮ ದೇವಿನೇ. ಹಾಗೆ ಇದು ಬಂದು ಗಂಗಮ್ಮ ದೇವಿ ದೇವಸ್ಥಾನ ನೋಡಿ. ಅಮ್ಮನವ್ರಿಗೆ ಇಲ್ಲೂ ಕೂಡ ಕುಂಕುಮದ ಅಲಂಕಾರನೇ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಮಾಡಿದರು ಇಲ್ಲೂ ಕೂಡ. ಹಾಗೆ ನಾನು ಶಾರ್ಟ್ಸಲ್ಲಿ ಕೂಡ ಅಪ್ಲೋಡ್ ಮಾಡಿದ್ದೀನಿ ಇದು. ನೋಡಿ, ಅಮ್ಮನಿಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದಾರಲ್ವ. ನೋಡಿ, ಈಗ ಗಂಗಮ್ಮ ದೇವಿ ದೇವಸ್ಥಾನ ಆದಮೇಲೆ ಮಾರಿಯಮ್ಮ ದೇವಸ್ಥಾನಕ್ಕೆ ಹೋಗ್ತೀವಿ. ಅಲ್ಲೂ ಕೂಡ ಕುಂಕುಮದ ಅಲಂಕಾರನೇ ಮಾಡಿದ್ದಾರೆ. ಅಮ್ಮನವ್ರಿಗೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ನನಗಂತೂ ತುಂಬಾ ಇಷ್ಟ ಆಯಿತು ಕುಂಕುಮದ ಅಲಂಕಾರ. ಫ್ರೆಂಡ್ಸ್, ನಿಮ್ಮೂರಲ್ಲೂ ಇದೇ ಥರನೇ ಮಾಡ್ತಾರಾ ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಬ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thanks for watching. Bye friends.